ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನ
ಕೊಪ್ಪಳ ಜಿಲ್ಲೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರರಲ್ಲಿ ಪಹಣಿ ಪತ್ರಿಕೆ ಇದ್ದು, ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನ ಮಾಡಿ ಎನ್ಎ ಮಾಡದೆ ಅಕ್ರಮವಾಗಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುತ್ತಿದ್ದಾರೆ. ಇದರಲ್ಲಿ ಬಡಪಾಯಿಗಳು, ಕಾರ್ಮಿಕರು, ಕೂಲಿ ಕಾರ್ಮಿಕರು, ಕುಷ್ಕ ಬಂಡಿ ವ್ಯಾಪಾರಸ್ಥರು, ಬೀದಿ ಬದಿ ಸಣ್ಣ ವ್ಯಾಪಾರಸ್ಥರು ತಮ್ಮ ನಿವೇಶನಕ್ಕಾಗಿ ಸಸ್ತಾ ಕಡಿಮೆ ದರದಲ್ಲಿ ಸಿಗುವ ಪ್ಲಾಟ್ಗಳನ್ನ ಹಕ್ಕುಪತ್ರದ ಆಧಾರದ ಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಮಾಡದೆ ಚರಂಡಿ ಮತ್ತು ಬೀದಿ ದೀಪ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ವಿದ್ಯುತ್ ಸಂಪರ್ಕದ ವ್ಯವಸ್ಥೆ ಮಾಡದೆ ಕಚ್ಚಾ ಲೇಔಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡುವ ರಸ್ತೆ ಇಲ್ಲದೆ ಅಮಾಯಕರಿಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡುವ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬಡವರಿಗೆ ಪಂಗನಾಮ ಹಾಕುವರು ಮತ್ತು ಯಾರದೋ ಭೂಮಿಯಲ್ಲಿ ಜಿಪಿಎಸ್ ಪಡೆದುಕೊಂಡು ಅದರ ಮುಖಾಂತರ ಪಹಣಿ ಮಾಲೀಕರಿಂದ ಹಕ್ಕುಪತ್ರ ನೀಡುವಂತೆ ಮಾಡಿ ತಾವು ಬರುವ ಆದಾಯವನ್ನ ಬಾಚಿಕೊಳ್ಳುತ್ತಾ ಮೋಸ ಎಸಗುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸರ್ಕಾರದ ಸುತ್ತೋಲೆಗಳಿದ್ದರೂ ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಈ ಕಚ್ಚಾ ಲೇಔಟ್ಗಳನ್ನ ಸರ್ಕಾರದ ಅನುಮತಿಯನ್ನ ಪಡೆಯದೆ, ಎನ್ಎ ಮಾಡಿಸದೆ ಅಕ್ರಮವಾಗಿ ಹಕ್ಕುಪತ್ರದ ಆಧಾರದ ಮೇಲೆ ಪ್ಲಾಟ್ಗಳು ಮಾರಾಟ ಮಾಡುವುದು ದೊಡ್ಡ ಜಾಲವಿದೆ. ಅಂತವರ ವಿರುದ್ಧ ಉದಾಹರಣೆಗೆ ಫ್ರೂಟ್ ಬಾಬಾ ಇವರು ಕಚ್ಚಾ ಲೇಔಟ್ಗಳನ್ನ ಮಾಡಿ ಜನರಿಗೆ ಮೋಸದಿಂದ ಲಾಭ ಪಡೆಯುವವರ ಮೇಲೆ ಮತ್ತು ಯಾರದೋ ಭೂಮಿಯಲ್ಲಿ ಅಕ್ರಮವಾಗಿ ಪ್ಲಾಟ್ಗಳನ್ನ ಮಾರಾಟ ಮಾಡುತ್ತಿದ್ದನ್ನು ಗಂಗಾವತಿ ನಗರದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಳಪಟ್ಟಿರುತ್ತದೆ. ಇಂತಹ ಅಕ್ರಮ ದಂಧೆ ಮಾಡುವವರನ್ನು ಕೂಡಲೇ ಲೇಔಟ್ಗಳನ್ನ ನೆಲಸಮ ಮಾಡಿ ಜನರುಗಳಿಂದ ಪಡೆದ ಹಣವನ್ನ ಮರಳಿ ವಾಪಸ್ಸು ಕೊಡಿಸುವಂತೆ ಹಾಗೂ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ.
ವಿಷಯ ಏನಪ್ಪಾ ಅಂದ್ರೆ, ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರರಲ್ಲಿ ಪಹಣಿ ಪತ್ರಿಕೆ ಇತ್ತು. ಇದು ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನು ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಈ ಒಂದು ಮನವಿ ಪತ್ರವನ್ನ ತಹಸೀಲ್ದಾರ್ ಅವರ ಮೂಲಕ ನಾವು ಕೊಡ್ತಾ ಇದ್ದೀವಿ. ಈ ಕೆಳಗೆ ಸಹಿ ಮಾಡಿದ ಸಿ ಕೆ ಮರಿಶಂ ಬರಗೂರ್, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ. ಈ ಮೂಲಕ ಆ, ಮಾನ್ಯ ತಹಸೀಲ್ದಾರರಿಗೆ ಒತ್ತಾಯಿಸುವುದೇನಪ್ಪ ಅಂದ್ರೆ, ಕೊಪ್ಪಳ ಜಿಲ್ಲೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ಒಂದು ನೂರ ಎಪ್ಪತ್ತಾರರಲ್ಲಿ ಪಹಣಿ ಪತ್ರಿಕೆ ಇತ್ತು. ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನ ಮಾಡಿ ಎನ್ಎ ಮಾಡದೆ ಅಕ್ರಮವಾಗಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿರುತ್ತಾರೆ. ಇದರಲ್ಲಿ ಬಡಪಾಯಿಗಳು, ಕಾರ್ಮಿಕರು, ಕೂಲಿ ಕಾರ್ಮಿಕರು, ಪುಷ್ಕ ಬಂಡಿ ವ್ಯಾಪಾರಸ್ಥರು, ಬೀದಿ ಬದಿ ಸಣ್ಣ ವ್ಯಾಪಾರಸ್ಥರು ತಮ್ಮ ನಿವೇಶನಕ್ಕಾಗಿ ಸಸ್ತಾ ಕಡಿಮೆ ದರದಲ್ಲಿ ಸಿಗುವ ಪ್ಲಾಟ್ಗಳಲ್ಲಿ ಹಕ್ಕುಪತ್ರದ ಆಧಾರದ ಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಮಾಡದೆ ಚರಂಡಿ ಮತ್ತು ಬೀದಿ ದೀಪ ಬೀದಿ ದೀಪ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ವಿದ್ಯುತ್ ಸಂಪರ್ಕದ ವ್ಯವಸ್ಥೆ ಮಾಡದೆ ಕಚ್ಚಾ ಲೇಔಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡುವ ರಸ್ತೆ ಇಲ್ಲದೆ ಅಮಾಯಕರಿಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡುವ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬಡವರಿಗೆ ಪಂಗನಾಮ ಹಾಕುವವರು ಮತ್ತು ಯಾರ್ದೋ ಭೂಮಿಯಲ್ಲಿ ಜಿಪಿಎ ಪಡೆದುಕೊಂಡು ಅದರ ಮುಖಾಂತರ ಪಹಣಿ ಮೂಲ ಪಾ- ಪಹಣಿ ಮಾಲಕರಿಂದ ಹಕ್ಕುಪತ್ರ ನೀಡುವಂತೆ ಮಾಡಿ ತಾವು ಬರುವ ಆದಾಯವನ್ನು ಬಾಚಿಕೊಳ್ಳುತ್ತಾ ಮೋಸ ಎಸಗುವವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಸರ್ಕಾರದ ಸುತ್ತೋಲೆಗಳಿದ್ದರೂ ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಈ ಕಚ್ಚಾ ಲೇಔಟ್ಗಳನ್ನು ಸರ್ಕಾರದ ಅನುಮತಿಯನ್ನು ಪಡೆಯದೆ, ಎನ್ಎ ಮಾಡಿಸದೆ ಅಕ್ರಮವಾಗಿ ಹಕ್ಕುಪತ್ರದ ಆಧಾರದ ಮೇಲೆ ಪ್ಲಾಟ್ಗಳು ಮಾರಾಟ ಮಾಡುವುದು ದೊಡ್ಡ ಜಾಲವಿರುತ್ತದೆ. ಅಂತವರ ವಿರುದ್ಧ, ಉದಾಹರಣೆಗೆ ಫ್ರೂಟ್ ಬಾಬಾ ಇವರು ಕಚ್ಚಾ ಲೇಔಟ್ಗಳನ್ನು ಮಾಡಿ ಜನರಿಗೆ ಮೋಸದಿಂದ ಲಾಭ ಪಡೆಯುವವರ ಮೇಲೆ ಮತ್ತು ಯಾರ್ದೋ ಭೂಮಿಯಲ್ಲಿ ಅಕ್ರಮವಾಗಿ ಪ್ಲಾಟ್ಗಳನ್ನು ಮಾರಾಟ ಮಾಡುತ್ತಿದ್ದನ್ನು ಗಂಗಾವತಿ ನಗರದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಳಪಟ್ಟಿರುತ್ತದೆ. ಇಂತಹ ಅಕ್ರಮ ದಂಧೆ ಮಾಡುವವರನ್ನು ಕೂಡಲೇ ಲೇಔಟ್ಗಳನ್ನು ನೆಲಸಮ ಮಾಡಿ ಜನರುಗಳಿಂದ ಪಡೆದ ಹಣವನ್ನು ಮರಳಿ ವಾಪಸ್ ಕೊಡಿಸುವಂತೆ ಹಾಗೂ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ. ಅನಧಿಕೃತ ಬೆಳವಣಿಗೆಗಳನ್ನು ಕೈಗೊಳ್ಳುವ ಮಾಲೀಕರ ವಿರುದ್ಧ ಕಾಯ್ದೆಯ ಅವಕಾಶದಂತೆ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಹಾಗೂ ಒಂದು ವೇಳೆ ತೆಗೆದುಕೊಳ್ಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡ್ತಾ ಇದೀವಿ. ನೀವೇನಾದ್ರೂ ಈ ಒಂದು ವಿಷಯದಲ್ಲಿ ಆ, ವಿಳಂಬ ಮಾಡಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ತಮ್ಮ ತಹಸೀಲ್ದಾರ್ ಆ, ಕಚೇರಿ ಮುಂದುಗಡೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತಾ ಹಮ್ಮಿಕೊಳ್ಬೇಕಾಗ್ತೈತೆ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಮಾನ್ಯ ತಹಶೀಲ್ದಾರ್, ತಹಶೀಲ್ ಕಾರ್ಯಾಲಯ ಗಂಗಾವತಿ ಅವರಿಗೆ ಸಲ್ಲಿಸಿದ ಮನವಿ ಪತ್ರದ ವಿಷಯ ಏನೆಂದರೆ, ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮ ಸರ್ವೆ ನಂಬರ್ ಒಂದೂರ ಎಪ್ಪತ್ತಾರರಲ್ಲಿ ಪಹಣಿ ಪತ್ರಿಕೆ ಇದ್ದು, ಅದರಲ್ಲಿ ಕಚ್ಚಾ ಲೇಔಟ್ಗಳನ್ನು ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಸಲ್ಲಿಸಿದ ಒಂದು ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರ ಗಮನಕ್ಕೆ ತಂದು, ಅಂತ ಕಚ್ಚಾ ಲೇಔಟ್ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಇಮಿಡಿಯೇಟ್ಲಿ ಆಗಿ ತೆಗೆದುಕೊಳ್ಳಲು ನಾವು ಶಿಫಾರಸು ಮಾಡುತ್ತೇವೆ ಅಂತ ಹೇಳ್ತಾ ಈ ಒಂದು ಮನವಿ ಪತ್ರ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳು.
ಈ ಪ್ರೆಸೆಂಟ್.
ಇದು.